ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸಿರೋ ರೆಸಿಪಿ ಟ್ರೆಡಿಷನಲ್ ಸ್ವೀಟ್ ರೆಸಿಪಿ. ಅದು ಹಾಲು ಹೋಳಿಗೆ ಅಥವಾ ಹಾಲು ಒಬ್ಬಟ್ಟು ಅಂತ ಕೂಡ ಕರೀತಾರೆ. ದಿಢೀರಾಗಿ ಸುಲಭವಾಗಿ ಮನೇಲಿರೋ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಹಾಲು ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇವಾಗ ಒಂದು ಬೌಲ್ ತೊಗೊಂಡು ಬೌಲ್ಗೆ ನಾನು ಒಂದು ಕಪ್ಪು ನಾನು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಈಗ ಒಂದು ಕಪ್ ಚಿರೋಟಿ ರವೆಗೆ ಒಂದು ಸ್ಪೂನು ತುಪ್ಪ ಹಾಕ್ತೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕಿಂತ ಗಟ್ಟಿಯಾಗಿ ಸ್ವಲ್ಪ ಕಲಸ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಸ್ರಿ. ನೋಡಿರಿ, ಈ ಥರ ಈ ಥರ ಗಟ್ಟಿಯಾಗಿರಬೇಕು. ಚಪಾತಿ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು. ಇವಾಗ ಕಲಸಾದ್ಮೇಲೆ ಅದ್ರ ಮೇಲೆ ಒಣಗದೇ ಇರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಇವಾಗ ಗಸಗಸೆನ ಹುರ್ಕೋಬೇಕು. ಪಾಯಸ ಮಾಡಬೇಕಲ್ಲ, ಗಸಗಸೆ ಹುರ್ಕೋಬೇಕು. ನಾನು ಒಂದು ಎರಡು ಸ್ಪೂನ್ ಗಸಗಸೆನ ಹುರ್ಕೊತಾ ಇದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂದು ಬಟ್ಲು ತೆಂಗಿನ ತುರಿ ಹಾಕ್ತೀನಿ, ಹುರಿದಿರೋ ಗಸಗಸೆ ಹಾಕ್ತೀನಿ, ಒಂದು ಎರಡು ಸ್ಪೂನು ಹುರ್ಗಡ್ಲೆ ಹಾಕ್ತೀನಿ, ಒಂದು ಮೂರು ಮೂರು ಏಲಕ್ಕಿ ಹಾಕ್ತೀನಿ. ಇಷ್ಟು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ನಯಸ್ಸಾಗಿ ಗ್ರೈಂಡ್ ಮಾಡ್ತೀನಿ. ನೋಡಿ, ಈ ಥರ ನಯಸ್ಸಾಗಿ ರುಬ್ಬಬೇಕು. ಇವಾಗ ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ನಾನು ಒಂದು ಬಟ್ಲು ಬೆಲ್ಲನ ಹಾಕಿ ನೀರು ಸ್ವಲ್ಪ ನೀರು ಹಾಕಿಬಿಟ್ಟು ಬೆಲ್ಲನ ಕರಗಿಸ್ಕೋಬೇಕು ಅಷ್ಟೇ, ಪಾಕ ಮಾಡಬಾರ್ದು. ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ. ಇವಾಗ ಕರಗಿಸಿದ್ದಾಯಿತು. ಈಗ ಒಂದು ಬಾಣಲಿ ಇಟ್ಕೊಂಡು ನಾವು ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ಪೇಸ್ಟ್ನ, ಅದನ್ನು ಹಾಕಿಬಿಟ್ಟು ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ತೆಂಗಿನಕಾಯಿ ಹಸಿ ವಾಸನೆ ಹೋಗಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಬೇಯಿಸಬೇಕು. ಇವಾಗ ನಾವು ಶೋಧ್ ಬೆಲ್ಲ ಕರಗಿಸಿಟ್ಕೊಂಡಿದ್ವಲ್ಲ ಅದನ್ನು ಶೋಧಿಸ್ಬೇಕು. ಶೋಧಿಸ್ಬಿಟ್ಟು ಒಂದು ಐದು ನಿಮಿಷ ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಬೆಲ್ಲ ಮತ್ತು ತೆಂಗಿನಕಾಯಿ ಪೇಸ್ಟ್ನ ಚೆನ್ನಾಗಿ ಒಂದು ಐದು ನಿಮಿಷ ಮೀಡಿಯಮ್ ಉರಿನಲ್ಲಿ ಕುದಿಸ್ಬೇಕು. ನೋಡಿ, ಗಟ್ಟಿ ಕೂಡ ಆಗ್ತಾಯಿದೆ. ಇವಾಗ ಇದಕ್ಕೆ ಒಂದು ಲೋಟ ನಾನು ಹಾಲನ್ನ ಹಾಕ್ತೀನಿ, ಕಾಯಿಸಿ ಆರಿಸಿದ ಹಾಲು. ಹಾಲು ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಬೇಕು, ಗಟ್ಟಿಯಾಗುತ್ತೆ ಅದು. ಕುದಿಸ್ ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ. ನೋಡಿ, ಇವಾಗ ರೆಡಿ ಆಯಿತು. ಇವಾಗ ಮ ಹಾಲೊಬ್ಬಟ್ಟಿಗೆ ಪಾಯಸ ರೆಡಿ ಆಯಿತು. ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿ. ಇವಾಗ ನಾವು ಹಿಟ್ಟು ಕ ಚಿರೋಟಿ ರವೆ ಕಲಸಿಟ್ಟಿದ್ವಲ್ಲ, ಅದನ್ನು ನಮಗೆ ಯಾವ ಸೈಜ್ ಬೇಕು ನೋಡಿಕೊಂಡು ಉಂಡೆ ಹಾಕಬೇಕು. ನಾನು ಚಿಕ್ಕ ಚಿಕ್ಕ ಸೈಜ್ನ ಹಾಲು ಒಬ್ಬಟ್ಟನ್ನ ಮಾಡ್ತೀನಿ. ಚಿಕ್ಕ ಸೈ ಚಿಕ್ಕ ಚಿಕ್ಕ ಸೈಜ್ನ ಉಂಡೆ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲದನ್ನು ಕೂಡ ಈ ಥರ ಉಂಡೆ ಮಾಡಿ ಇಟ್ಟಿದ್ದೀನಿ. ಇವಾಗ ಮೈದಾ ಹಿಟ್ಟಿಗೆ ಅದ್ಕೊಂಡು ಲಟ್ಟಿಸ್ಬೇಕು.
ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಲಟ್ಟಿಸ್ಬೇಕು. ತುಂಬ ತೆಳ್ಳಗಿರಬೇಕು, ಎಷ್ಟು ಸಾಧ್ಯ ಅಷ್ಟು ತೆಳ್ಳಗೆ ಲಟ್ಟಿಸ್ಬೇಕು. ತೆಳ್ಳಗೆ ಲಟ್ಟಿಸಾದ್ಮೇಲೆ ಮಧ್ಯೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ಪ್ರೆಸ್ ಮಾಡಬೇಕು. ಇದೇ ಥರ ಎಲ್ಲದೂ ಕೂಡ ನಾನು ಮಾ ಪೂರಿನ ಮಾಡಿಡ್ತೀನಿ. ಇನ್ನೊಂದು ಲಟ್ಟಿಸಿ ತೋರಿಸ್ತೀನಿ ನೋಡಿರಿ. ಈ ಥರ ಅರ್ಧಕ್ಕೆ ಫೋಲ್ಡ್ ಮಾಡಿಬಿಟ್ಟು ಮೇಲೆ ಪ್ರೆಸ್ ಮಾಡಬೇಕು. ನೋಡಿ, ಇದೇ ಥರ ಎಲ್ಲದೂ ಕೂಡ ನಾನು ಪೂರಿನ ಮಾಡಿಡ್ತೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದ ಎಣ್ಣೆಗೆ ನಾವು ಇವಾಗ ಒಂದೊಂದೇ ಪೂರಿನ ಹಾಕಬೇಕು. ಪ್ರೆಸ್ ಮಾಡಬೇಕು, ಅದು ಉಬ್ಬಾರ್ದು, ಪ್ರೆಸ್ ಮಾಡಬೇಕು. ಎಣ್ಣೆಗೆ ಹಾಕಿದ ಮೇಲೆ ಈ ಥರ ಪ್ರೆಸ್ ಮಾಡ್ತಾ ಇರಬೇಕು. ಗೋಲ್ಡನ್ ಕಲರ್ ಅಂದರೆ ಕ್ರಿಸ್ಪಿ ಆಗೋವರೆಗೂ ಕೂಡ ಕರಿಬೇಕು ಎಣ್ಣೆಯಲ್ಲಿ. ಈ ಥರ ಕ ಕೆಂಪಾಗಬೇಕು, ಕೆಂಪಾಗೋವರೆಗೂ ಕೂಡ ಎಣ್ಣೆಯಲ್ಲಿ ಕರಿಬೇಕು. ಇವಾಗ ಇನ್ನೊಂದು ಎಣ್ಣೆಯಲ್ಲಿ ಕರೆದು ತೋರಿಸ್ತೀನಿ ನೋಡಿರಿ. ಪ್ರೆಸ್ ಮಾಡಬೇಕು, ಅದು ಉಬ್ಬಬಾರ್ದು. ಪ್ರೆಸ್ ಮಾಡಿಬಿಟ್ಟು ಕೆಂಪಾಗೋವರೆಗೂ ಕರೆದ್ರೆ ಕ್ರಿಸ್ಪಿಯಾಗಿರುತ್ತೆ ಪೂರಿ. ಈಗ ನೋಡಿ, ಎಲ್ಲ ಪೂರಿನೂ ಕೂಡ ನಾನು ಕರೆದಿಟ್ಟಿದ್ದೀನಿ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡ್ತಾ ಇದ್ದೀರಲ್ವ, ಎಷ್ಟು ಗರ್ಗರಿಯಾಗಿದೆ. ಇದನ್ನು ಹಾಗೆ ತಿನ್ಬೋದು ನಾವು, ಉಪ್ಪು ಉಪ್ಪು ಹಾಕಿದ್ದೀವಲ್ಲ, ಬರಿದೇ ಕೂಡ ತಿನ್ಬೋದು. ಇವಾಗ ಕರೆದಿರೋ ಪೂರಿನ ನಾವು ಮಾಡಿಟ್ಕೊಂಡಿರೋ ಪಾಯಸಕ್ಕೆ ಅದ್ದಿ ತೆಗೆದುಬಿಡಬೇಕು. ಪಾಯಸದಲ್ಲೇ ಬಿಡಬಾರ್ದು, ಮೆತ್ತಗಾಗುತ್ತೆ. ನೋಡಿ, ಇದು ಅದ್ಬಿಟ್ಟು ತಕ್ಷಣ ತೆಗೆದು ಬಿಡಬೇಕು. ಆವಾಗ ಗರ್ಗರಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಪಾಯಸ ಅದ್ರ ಮೇಲೆ ಹಾಕ್ಕೊಂಡು ತಿನ್ಬೋದು. ನೋಡ್ತಾ ಇದ್ದೀರಲ್ವ, ಈ ಥರ ಅದ್ದು ಪಾಯಸದಲ್ಲಿ ಅದ್ದು ತೆಗೆದು ಬಿಡಬೇಕು. ನೋಡಿರಿ, ನಾನು ಎಲ್ಲ ಪೂರಿನೂ ಕೂಡ ಈ ಥರ ಪಾಯಸದಲ್ಲಿ ಅದ್ದು ತೆಗೆದಿಟ್ಟಿದ್ದೀನಿ. ಬೇಕಾದರೆ ನೀವು ಜಾಸ್ತಿ ಪಾಯಸನ ಮೇಲೆ ಹಾಕ್ಕೋಬೋದು. ನಾ ಈಗ ಗರ್ಗರಿಯಾಗಿರುತ್ತೆ, ಸ್ವಲ್ಪನ ಅದ್ದು ತೆಗೆದ್ರೆ ಸ್ವಲ್ಪ ಸ್ವಲ್ಪನೇ ಪಾಯಸ ಹಾಕಿದರೆ ಗರ್ಗರಿಯಾಗಿರುತ್ತೆ, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.